ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಯಾವುದೇ ಹಾಡನ್ನು karoke ಸಾಂಗನ್ನು ಹೇಗೆ ಕನ್ವರ್ಟ್ ಮಾಡೋದು ಎಂಬುದರ ಬಗ್ಗೆ ತಿಳಿಸ್ಕೊಡ್ತೀನಿ. karoke ಅಂತಂದ್ರೆ ಏನು ಹೇಳೋದಾದರೆ, ಒಂದು ಸಾಂಗ್ನಲ್ಲಿ ಹಾಡಿರುವ ವಾಯ್ಸನ್ನು ರಿಮೂವ್ ಮಾಡೋದು, ಬರೀ ಕೇವಲ ಮ್ಯೂಸಿಕ್ ಮಾತ್ರ ಉಳಿಸೋದು, ಅದಕ್ಕೆ karoke song ಅಂತಾರೆ. ಅದನ್ನೇ ಹೇಗೆ ಮಾಡೋದು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೂ ಈ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋಗೊಂದು ಲೈಕ್ ಕೊಡಿ. ಬನ್ನಿ ವಿಡಿಯೋ ಕಡೆ ನೋಡೋಣ. ನೀವು ಮೊದಲು ಪ್ಲೇಸ್ಟೋರಿಗೆ ಹೋಗಿ ನೀವು ಮೊದಲು ಪ್ಲೇಸ್ಟೋರಿಗೆ ಹೋಗಿ ಇಲ್ಲಿ ಸರ್ಚ್ ಬಾರಲ್ಲಿ ಹೋಗಿ ವಾಯ್ಸಸ್ ಅಂತ ಸರ್ಚ್ ಮಾಡಿರಿ. ಇಲ್ಲಿ ನೀವು ಕರೆಕ್ಟಾಗಿ ಸ್ಪೆಲ್ಲಿಂಗ್ ನೋಡ್ಕೋಬೋದು. ಇಲ್ಲಿದೆ ಅಲ್ಲ, ಈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ, ಅದನ್ನು ಓಪನ್ ಮಾಡ್ತೀನಿ ಈಗ. ಈ ಆ್ಯಪನ್ನು ಓಪನ್ ಮಾಡಿದಾದಮೇಲೆ ಈ ರೀತಿಯಾಗಿ ಇಂಟರ್ಫೇಸ್ ತೋರಿಸುತ್ತೆ. ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತು ಇಲ್ಲಿ ನೀವು ಜಿಮೇಲ್ I D ಇದ್ರೆ ಇದಕ್ಕೆ ಸೈನ್ ಇನ್ ಆಗಬೇಕಾಗ್ತದೆ. ಇಲ್ಲಿ ಸೈನ್ ಇನ್ ವಿತ್ ಗೂಗಲ್ ಅಂತ ಇದೆಯಲ್ಲ, ಅದ್ರ ಮೇಲೆ ಸಿಂಪಲ್ಲಾಗಿ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಜಿಮೇಲ್ I ಡಿಯಿಂದ ಅದಕ್ಕೆ ಸೈನ್ ಇನ್ ಆಗಿ. ಸೈನ್ ಇನ್ ಆದಮೇಲೆ ಈ ರೀತಿಯಾಗಿ ಇಂಟರ್ಫೇಸ್ ತೋರಿಸುತ್ತೆ. ಈಗ ನಾವಿಲ್ಲಿ ಸಾಂಗನ್ನು ಇದಕ್ಕೆ ಹೇಗೆ ಆ್ಯಡ್ ಮಾಡೋದಪ್ಪ ಅಂತ ನೋಡೋದಾದರೆ, ಇಲ್ಲಿ ಮೇಲ್ಗಡೆ ಆ್ಯಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಸ್ಟೋರೇಜಲ್ಲಿರುವ ಸಾಂಗನ್ನು ಇಲ್ಲಿ ಚೂಸ್ ಮಾಡ್ಕೊಳ್ಳಿ. ಇಲ್ಲಿ ಒಂದಿಷ್ಟು ಪರ್ಮಿಷನ್ಸ್ ಸಹ ಕೇಳ್ತದೆ, ಇಲ್ಲಿ ನೀವು ಪರ್ಮಿಷನ್ಸ್ ಅಲೋ ಕೊಡಿ. ನಿಮಗೆ ಯಾವ ಸಾಂಗ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಸೆಲೆಕ್ಟ್ ಮಾಡಿಕೊಂಡ್ರೆ ಈ ರೀತಿಯಾಗಿ ಬರ್ತದೆ. ಇಲ್ಲಿ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಅಂತ ಕೊಟ್ಟಾದಮೇಲೆ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಅಪ್ಲೋಡ್ ಆಗ್ತಾಯಿದೆ. ಅದು ಹಂಡ್ರೆಡ್ ಪರ್ಸೆಂಟ್ ಅಪ್ಲೋಡ್ ಆಗೋರು ಆಗೋವರೆಗೂ ಸ್ವಲ್ಪ ಹೊತ್ತು ಕಾಯಿರಿ. ಈಗ ನೀವು ನೋಡ್ತಿರ್ಬೋದು, ಈಗ ಸಂಪೂರ್ಣವಾಗಿ ಇದು ಅಪ್ಲೋಡ್ ಆಗಿದೆ. ಈಗ ಇದರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಈಗ ಅದು ಸಾಂಗ್ ಆಗ್ತದೆ ವಿತ್ ವಾಯ್ಸ್ ಸತ್ಯಕರ. ಈಗ ಈ ಮೈಕ್ ಆಪ್ಷನ್ ಇದೆಲ್ಲ, ಅದನ್ನು ಜೀರೋಕ್ಕೆ ತಂದಿಡಿ. ಅದು ವಾಯ್ಸ್ ಎಲ್ಲ ರಿಮೂವ್ ಆಗಿರ್ತದೆ. ಬೇಕಾದರೆ ನೀವು ನೋಡ್ಕೋಬೋದು. ಈಗ ಈ ರೀತಿಯಾಗಿ ಕೇವಲ ಮ್ಯೂಸಿಕ್ ಮಾತ್ರ ಉಳಿಯುತ್ತದೆ. ನೀವು ಬೇಕಾದರೆ ವಾಯ್ಸನ್ನು ಸಹ ಇಟ್ಟು ಈ ಮ್ಯೂಸಿಕ್ಕನ್ನು ಸಹ ನೀವು ರಿಮೂವ್ ಮಾಡ್ಕೋಬೋದು. ಅದು ಹೇಗೆ ಕೇಳಿಸುತ್ತದೆ ಅನ್ನೋ ನೋಡಿ.
ಆರಿಸಿ ತಿಳಿಸೇ.
ಬಿಡುವೆ ಪ್ರೀತಿಯ.
ಈ ರೀತಿಯಾಗಿ. ಮತ್ತು ಇದನ್ನು ಹೇಗೆ ಡೌನ್ಲೋಡ್ ಮಾಡೋದು ಅಂತಂದರೆ, ಇಲ್ಲಿ ತ್ರೀ ಲೈನ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎಕ್ಸ್ಪೋರ್ಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಸೇವ್ ಟು ಡಿವೈಸ್ ಅಂತ ಕೇಳ್ತದೆ. ಅದನ್ನು ಕ್ಲಿಕ್ ಮಾಡಿದರೆ ನಿಮ್ಮ ಡಿವೈಸಲ್ಲಿ ಅದು ಸೇವ್ ಆಗ್ತದೆ. ಇಷ್ಟೇ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ನೀಡಿ ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.